Everyone, welcome back to Kavyashivdaskannadavlog.
Satyabhama Satyabhama ಕೋಪವೇನೆ ನನ್ನಲ್ಲಿ ಆ.
So ಇನ್ನು ಇವತ್ತಿನ ವ್ಲಾಗ್ ಬಂದು ಇವತ್ತು ಮೊದಲನೇ ಶ್ರಾವಣ ಶನಿವಾರ. ಸೊ ಮನೇಲೂ ಕೂಡ ದೀಪ ಎಲ್ಲ ಅಂಟಿಸಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ನಮ್ಮ ದೇವಸ್ಥಾನ ಹತ್ರಕ್ಕೇ, ಮುತ್ತತ್ತಿರಾಯ ಸ್ವಾಮಿ ದೇವಸ್ಥಾನ ಹತ್ರಕ್ಕೇ ಹೋಗೋಣ ಅಂದ್ಬಿಟ್ಟು ಇವಾಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಇವತ್ತಿನ ದಿನ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇನ್ನು ಯಾರು ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಇವತ್ತಂತೂ ನಮ್ಮ ದೇವಸ್ಥಾನದಲ್ಲಿ ಮುತ್ತತ್ರಾಯನ್ಗೆ ಬೆಣ್ಣೆ ಅಲಂಕಾರ ಮಾಡಿ ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಗೊತ್ತಾ. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ಬನ್ನಿ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ.
ಇವತ್ತಿಂದ ಶ್ರಾವಣ ಶುರು ಆಯಿತು. ಇನ್ನು ಇವತ್ತು ಮೊದಲನೇ ಶ್ರಾವಣ ಶನಿವಾರ. ನಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ದೇವ್ರ ಫೋಟೋಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಇವಾಗ ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿಕೊಂಡು ಮನೇಲೂ ಕೂಡ ದೀಪ ಎಲ್ಲ ಹಚ್ಚಿ ಸಾದ್ಮೇಲೆ ನಾನು ಕೂಡ ದೇವಸ್ಥಾನಕ್ಕೆ ಹೋಗ್ಬೇಕು. ಅದಕ್ಕೆ ಒಂದು ಸಿಂಪಲ್ ಸೀರೆನ ಹಾಕೊಂಡು ರೆಡಿ ಆಗಿದ್ದೀನಿ. ಸೊ ಇಲ್ಲೇ ನಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ. ನಮ್ಮ ದೇವಸ್ಥಾನದಲ್ಲಿ ಇವಾಗ ಶ್ರಾವಣದಲ್ಲಿ ಪ್ರತಿ ಶ್ರಾವಣ ಶನಿವಾರ ಆ ಮುತ್ತತ್ರಾಯನಿಗೆ ಒಂದೊಂದು ರೀತಿ ಒಂದೊಂದು ಅಲಂಕಾರನ ಮಾಡ್ತಾರೆ. ಇನ್ನು ಇವತ್ತು ಬೆಣ್ಣೆ ಅಲಂಕಾರ, ಬೆಣ್ಣೆ ಅಲಂಕಾರದಲ್ಲಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೀವು ಕೂಡ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನೀವು ಕೂಡ ಆ ಮುತ್ತತ್ರಾಯನ ಸ್ವಾಮಿಯ ಬೆಣ್ಣೆ ಅಲಂಕಾರನ ನೋಡಿ ಕಣ್ ತುಂಬ್ಕೊಳ್ಬೋದು. ಇನ್ನು ಶ್ರಾವಣ ಅಂದ್ರೆ ಸಾಕು, ಒಬ್ಬೊಬ್ಬರ ಮನೇಲಿ ಕರಿಯಣ್ಣ ಕೆಂಚಣ್ಣನೆಲ್ಲ ಕರ್ಕೊಂಡ್ ಬಂದು ಅಂದ್ರೆ ಅರ್ಗೆ ಉಡ್ಸಿ ಆ ಅಡ್ಗೆ ಊಟ ಎಲ್ಲ ಮಾಡಿಸಿ ಆ ಶ್ರಾವಣನ ಮಾಡ್ತಾರೆ. ಆ ತುಂಬಾ ಜನ ಅಂದ್ರೆ ಜಾಸ್ತಿ ಇದನ್ನ ಮಾಡೋದು ದಾಸ್ಗಳು ಮನೇಲಿ ಆ ರೀತಿ ಕರಿಯಣ್ಣ ಕೆಂಚಣ್ಣನ ಕರ್ಕೊಂಡ್ಬಂದು ಆ ರೀತಿ ಮಾಡ್ತಾರೆ ಶ್ರಾವಣಗಳಲ್ಲಿ. ಆದ್ರೆ ನಮ್ಮ ಮನೇಲಿ ಆ ರೀತಿ ಎಲ್ಲ ಏನು ಮಾಡಲ್ಲ. ದೇವ್ರ ದೇವಸ್ಥಾನದಲ್ಲಿ ಮಾತ್ರ ತುಂಬಾನೇ ಚಲಂಗ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ತಾರೆ. ನಾವು ಮನೇಲಿ ಸಿಂಪಲ್ ಆಗಿ ವಾರದ ದಿನ ಯಾವ ರೀತಿ ಪೂಜೆನ ಮಾಡ್ಕೊಳ್ತೀವೋ ಆ ರೀತಿ ಪೂಜೆನ ಮಾಡ್ಕೊಳ್ತೀವಿ ಅಷ್ಟೇ, ಆ, ಇನ್ನೇನಿಲ್ಲ. ಸೊ ನಿಮ್ಮ ಮನೇಲಿ ಕೂಡ ಶ್ರಾವಣನ ಮಾಡ್ತೀರಾ? ತುಂಬಾ ಜನ ಶ್ರಾವಣನ ಮಾಡ್ತಾರೆ, ಬಟ್ ಇಲ್ಲಿ ನಮ್ಮ ಮನೆಲ್ಲ ಏನ್ ಮಾಡಲ್ಲ. ಸೊ ಇನ್ನು ನಾನು ಕೂಡ ಮನೇಲಿ ದೀಪ ಎಲ್ಲ ಹಚ್ಚಿ ಸಾಯಿತು, ಇವಾಗ ಹೋಗ್ಬೇಕು. ಆ, ನಾನು ಭವ್ಯ ಅಮ್ಮು ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಭವ್ಯನು ಅಮ್ಮನು ಕೂಡ ರೆಡಿ ಆಗ್ತಿದ್ದಾರೆ. ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ಇನ್ನು ನಾನು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಆಗಿ ಮನೇಲಿ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ, ಬಟ್ ನಮ್ಮ ದೇವಸ್ಥಾನದಲ್ಲಿ ಯಾವಾಗ್ಲೂ ಅಷ್ಟೇ ಒಂದು ಪೂಜೆ ಮಾಡೋಷ್ಟರಲ್ಲಿ ಹನ್ನೆರಡು ಗಂಟೆ ಒಂದ್ ಗಂಟೆ ಹಿಂಗಾಗತ್ತೆ. ಸೊ ಅಷ್ಟೊತ್ತಿಗೆ ಹೋಗ್ಬೋದು, ಇಲ್ಲಾಂದ್ರೆ ಆಮೇಲೆ ಹೋಗಿ ಮಂಗಳಾರತಿ ತಗೊಳ್ಳೋದು. ಬಟ್ ಇವತ್ತು ಹೋಗೋಷ್ಟ್ರಲ್ಲಿ ಟೈಮ್ ಆಗ್ಬಿಟ್ಟಿದೆ ಆಲ್ರೆಡಿ, ಮಹಾಮಂಗಳಾರತಿ ಆಗೋಗಿರುತ್ತೆ ಅನ್ಸುತ್ತೆ. ನಾವು ಹೋಗೋಷ್ಟ್ರಲ್ಲಿ ಹೋಗಿ ಹಂಗೆ ಪೂಜೆ ಮಾಡಿಸ್ಕೊಂಡ್ ಬರ್ಬೇಕಷ್ಟೇ. ಇನ್ನು ಮನೇಲಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಇವತ್ತು ಬೆಳಗ್ಗೆ ಟಿಫನ್ಗೆ ಅಂತೇಳಿ ಆ ದೋಸೆನ ರೆಡಿ ಮಾಡ್ಕೊಂಡಿದ್ದೆ. ದೋಸೆ ಜೊತೆಗೆ ಬೆಂಡೆಕಾಯಿ ಪಲ್ಯನ ಮಾಡಿದ್ದೆ. ಬಟ್ ನಾನು ಆಲ್ರೆಡಿ ಬೆಂಡೆಕಾಯಿ ಪಲ್ಯ ರೆಸಿಪಿನ ತೋರಿಸಿದ್ದೀನಿ ಅಂತ ಅನ್ಸುತ್ತೆ, ಅದಕ್ಕೆ ವಿಡಿಯೋದಲ್ಲಿ ಏನು ಕೂಡ ಶೇರ್ ಮಾಡ್ಕೊಂಡಿಲ್ಲ. ದೋಸೆ ಮಾತ್ರ ಕ್ರಿಸ್ಪಿಯಾಗಿ ಮಸಾಲೆ ದೋಸೆ ತರ ಬಂದಿತ್ತು. ಅದ್ರ ಜೊತೆಗೆ ಬೆಂಡೆಕಾಯಿ ಗೊಜ್ಜು ಖಾರ ಖಾರವಾಗಿ ಸಖತ್ತಾಗಿತ್ತು.
ಸೊ ಅದಕ್ಕೆ ಇವಾಗ ನಾನು ಕೂಡ ಇನ್ನು ಪೂಜೆ ಎಲ್ಲ ಮಾಡಾದ್ಮೇಲೆ ಇವಾಗ ದೋಸೆ ತಿನ್ನೋಣ ಅಂದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಇನ್ನು ಅದೇ ಸಮಯಕ್ಕೆ ಶಿವನು ಕೂಡ ಬಂದರು. ಅವರು ಇನ್ನು ಬೆಳಗ್ಗೆನೆ ದೇವಸ್ಥಾನಕ್ಕೆ ಹೋಗಿದ್ರು. ಅವ್ರ ದೇವಸ್ಥಾನಕ್ಕೆ ಏನಾದರೂ ಹೋಯ್ತು ಅಂತಂದ್ರೆ ಊಟ ತಿಂಡಿ ಏನು ಕೂಡ ತಿನ್ನಲ್ಲ, ಯಾಕಂದ್ರೆ ಉಪವಾಸ ಇದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಅಂದ್ರೆ ಮಹಾಮಂಗಳಾರತಿ ಮುಗಿಸ್ಕೊಂಡು ಬರ್ತಾರೆ. ಸೊ ಅದಕ್ಕೆ ಶಿವ ಹೇಳ್ತಾ ಇದ್ರು, ಇನ್ನೇನು ಮಹಾಮಂಗಳಾರತಿನೇ ಆಯ್ತು, ಇನ್ನೂ ಆಗಿಲ್ವಾ ನಿಂದು ಅಂತ. ಸೊ ಇವತ್ತು ಸ್ವಲ್ಪ ಲೇಟೇ ಆಗೋಯ್ತು, ಯಾಕಂದ್ರೆ ಮನೆ ಕೆಲಸನೂ ಜಾಸ್ತಿ ಇತ್ತು. ಮನೆ ಕೆಲಸ ಮಾಡಿ ಇನ್ನು ದೋಸೆ ಇಡ್ಲಿ ಮಾಡಿದ ದಿನ ಮಾತ್ರ ಯಾಕೋ ಬೇಗ ಕೆಲಸನೇ ಸಾಗಲ್ಲ, ಹಾಕೊಂಡೇ ಇರ್ತೀವಲ್ವಾ. ಸೊ ಇಂಟ ಬಂದಾಗೆಲ್ಲ ಒಬ್ಬೊಬ್ರಿಗೆ ಹಾಕ್ತಾ ಇರಬೇಕು, ಕೆಲಸನೇ ಸಾಕ್ತಾ ಇರ್ಲಿಲ್ಲ. ಸೊ ಫೈನಲಿ ನೋಡಿ ದೋಸೆ ಅಂತೂ ಕ್ರಿಸ್ಪಿಯಾಗಿ ಸಖತ್ತಾಗಿ ಬಂದಿತ್ತು. ಇವಾಗ ಶಿವಗೆ ಟಿಫನ್ ಕೊಡ್ತಾ ಇದ್ದೀನಿ. ಇನ್ನೇನು ಅವ್ರ ಟಿಫನ್ ತಿನ್ನೋಷ್ಟರಲ್ಲೇ ಆಲ್ರೆಡಿ ಒಂದು ಗಂಟೆ ಏನೋ ಆಗಿತ್ತು. ನಾವು ಇನ್ನೂ ಒಂದು ಗಂಟೆ ಆದರೂ ಮನೇಲೇ ಇದ್ವಿ. ಇವಾಗ ಶಿವು ಕೊಟ್ಟು ಇನ್ನೇನು ಅವ್ರು ಬಂದಮೇಲೆ ಅವ್ರಿಗೂ ಟಿಫನ್ ಹಾಕೊಡ್ಬೇಕಿತ್ತು, ಅಮ್ಮನೂ ಇರಲಿಲ್ಲ. ಸೊ ಒಟ್ಟಿಗೆ ಎಲ್ಲನೂ ಕೂಡ ಹಾಕೊಟ್ಬಿಟ್ಟು ಲೇಟ್ ಆದರೂ ಪರವಾಗಿಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಶಿವು ಕೂಡ ಟಿಫನ್ ಎಲ್ಲ ಹಾಕೊಟ್ಟಿದ್ದಾಯಿತು. ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ತಲೆ ಒಣಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ತಲೆ ಒಣಗಿಸ್ಕೊಳ್ತಾ ಇದ್ದೀನಿ. ಇವಾಗಂತೂ ಜಾಸ್ತಿ ಬಿಸಿಲೇ ಇಲ್ಲ, ಬರೀ ಬೆಳಗ್ಗೆಯಿಂದ ಸಂಜೆ ತನಕ ಮಳೆ ಹನಿ ಆಗ್ತಾನೆ ಇರುತ್ತೆ. ಸೊ ಇನ್ನು ತಲೆನೋವು ಇಟ್ಕೊಳ್ಳುತ್ತೆ, ಇನ್ನು ನಡ್ಕೊಂಡೆಲ್ಲ ಹೋಗಿ ದೇವಸ್ಥಾನ ಹತ್ರ ಎಲ್ಲ ಹೋಗಿ ಬಂದರೆ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ತಲೆ ಆರಿಸ್ಕೊಳ್ಳೋಣ ಅಂತ ಆರಿಸ್ಕೊಂಡೆ. ಅಷ್ಟೊತ್ತಿಗೆ ಭವ್ಯ ಅಮ್ಮನು ಕೂಡ ರೆಡಿಯಾಗಿ ಬಂದರು. ಸೊ ಅಮ್ಮ ನೋಡಿದ್ರೆ ಆಲ್ರೆಡಿ ಮಲ್ಕೊಬಿಟ್ಟವಳೆ. ಇವಾಗ ಅವಳನ್ನ ಎಬ್ರಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಪಾಪ ನಿದ್ದೆ ಹೊಡಿತಾವಳೆ. ಇವಾಗ ಅವಳನ್ನು ಕೂಡ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗಬೇಕು. ಸೊ ಅಮ್ಮನು ಕಟ್ಕೊಂಡು ಇವಾಗ ದೇವಸ್ಥಾನ ಹತ್ರ ಹೋಗೋಣ. ನಾವು ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಹೊರಟು ನೋಡಿದ್ರೆ ನಾವು ಒಂದು ಸ್ವಲ್ಪ ಮನೆ ಮುಂದೆ ಬಂದಿದ್ದೆ, ಮಳೆ ಸ್ಟಾರ್ಟು. ಅಮ್ಮ ಬೇರೆ ಪಾಪ ಮಲ್ಕೊಬಿಟ್ಟವಳೆ. ಇವಾಗ ಓಡಿ ಓಡಿ ಹೋಗಿ ದೇವಸ್ಥಾನ ಹತ್ರ ಹೊಂಟೋದ್ರೆ ಸಾಕು ಬೇಗ. ಈ ಮಳೆ ನಾವು ಮನೆಯಿಂದ ಆಚೆ ಬರೋದಕ್ಕೂ ಸ್ಟಾರ್ಟ್ ಆಯಿತು. ಅಯ್ಯೋ ದೇವ್ರೆ, ಸೀರೆ ಬೇರೆ ಹಾಕೊಂಡು ಇಬ್ರು. ಅಯ್ಯೋ ಕತೆ. ಸೊ ಇವಾಗ ಬೇಗ ಬೇಗ ಓಡಿ ಓಡಿ ಹೋಗ್ಬೇಕು.
ಹಲೋ ಅರೇ ಮಾತಾಡ್ತಕ್ ಬಾ, ಮಳೆ ಬರ್ತಾದೆ. ನಾನು
ಫುಲ್ಲು ಮಳೆ ಮಳೆ ಮಳೆ. ಜಾಸ್ತಿ ಏನು ಬರ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ಬರ್ತೈತೆ. ಬಟ್ ಜಾಸ್ತಿ ಬರೋಷ್ಟರಲ್ಲಿ ಹೊಂಟೋದ್ರೆ ಸಾಕು. ಅಮ್ಮ ಬೇರೆ ಅವಳೆ ಪಾಪ, ಅವಳು ನೆಂದೋಯ್ತಾಳೆ. ಅದೇ ಇವತ್ತು ನಿದ್ದೆ ಹೊಡಿತಾಳೆ ಅವಳು.
ಬಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು.
ಬೆಣ್ಣೆ ಅಲಂಕಾರದಲ್ಲಿ ಮುತ್ತತ್ರಾಯ ಸ್ವಾಮಿ ಅಂತೂ ತುಂಬಾನೇ ಮುದ್ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಿದಾರಲ್ವಾ? ನೀವು ಕೂಡ ನೋಡ್ತಿದ್ದೀರಲ್ಲ. ನಿಮ್ಗೂ ಕೂಡ ಮುತ್ತತ್ರಾಯ ಸ್ವಾಮಿ ಬಜರಂಗಿ ಆಶೀರ್ವಾದ ಸದಾ ಇರ್ಲಿ.
ದಿಗ್ಗನೆದ್ದ ಭಜರಂಗಿ ಗುಡುಗು ಸಿಡಿಲ.
ಆಯ್ತು ಬಿಡಮ್ಮ.
ಹ್ಮ್ ಅಮ್ಮ ಎಲ್ಲಿ
ಸಾಕ್. ಚರಿನೇ ತಿನ್ನು ಹೋಗ್ಲಿ. ಎಲ್ಲಿ ಖರ್ಜೂರ? ಏಯ್ ತೋರ್ಸೋಡು. ಏನ್ ಬೇಕು ಇಲ್ಲಿ? ಏನ್ ಬೇಕಮ್ಮ? ಏನ್ ಬೇಕು? ಓಯ್ ಓಯ್ ಓಯ್. ಸೊ ಇವಾಗ ದೇವಸ್ಥಾನ ಹತ್ರ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ದಾಯ್ತು. ಅಕ್ಕ ಬಾವ ಅವರೆಲ್ಲ ದೇವಸ್ಥಾನ ಹತ್ರನೇ ಬರ್ತೀನಿ ಅಂತ ಹೇಳೋರೆ. ಸೊ ಅದಕ್ಕೆ ಅವ್ರಿಗೋಸ್ಕರ ವೆಯ್ಟ್ ಅಷ್ಟೇ. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಅಕ್ಕವ್ರು ಬಂದಮೇಲೆ ಒಟ್ಟಿಗೆ ಅವ್ರದ್ದು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೊಂಗಾಣಿ ದೊಡ್ಡಿಗೆ ಹೋಗಬೇಕು. ಸೊ ನಾನು ಆಗಲೇ ಹೇಳ್ದಂಗೆ ನಾಳೆ ನಮ್ಮ ಅಣ್ಣನ ಪಾಪು ಬರ್ಡೇ, ಸೊ ಬರ್ಡೇ ಅಂತ ನಾಮಕರಣ. ಸೊ ಅದಕ್ಕೆ ಹೋಗ್ಬೇಕು. ಉದ್ರಿಸ್ತಾ ಅವಳು ಇವಳು. ಅಯ್ಯೋ ಅವಳ ರಿಯಾಕ್ಷನ್ ಹೆಂಗ್ ಯಾಕೋ ಮುಗ್ದೆ ಬಿಟ್ಲು ಅವಳೇನೆ. ಅಯ್ಯಯ್ಯಪ್ಪ.
ಮೂರು ಅನ್ಬಲ್ಲ ಕೈ ಬೀಸ್ಲ ಮ್ಯಾಕೆ ಅಲ್ಲಿ ಕೈ ಬೀಸಿಯ
ಹೋಗ ಆಯ್ಕ ಹೋಗಮ್ಮಿ,
ಮೂಗೊಂದ್ ಪೀಸ್ ಎತ್ಕೊಡು.
ಆಯ್ಕ ಹೋಗಮ್ಮಿ ಬವಿ. ದೇವ್ರ ಪ್ರಸಾದ ಹೋಗಮ್ಮಿ. ಓಹೋ ಓಡ್ತಾವಳೆ ಅವಳು.
ಹೋಗು ಮಗ್ನೆ, ಸೈಕಲ್ ಎತ್ಕೊ ಬರಗೆ. ಅಮ್ಮ ಸೈಕಲ್ ಎತ್ಕೋ.
ಸೈಕಲ್ ಎತ್ತು ಮಗ್ನೆ.
ಹಾ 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 ಅಲ್ಲೇ ಅಲ್ಲೇ ನಿಂಬೆಣ್ಣೆ ಎತ್ಕೊ ತಳ್ಬೇಕಾರ ಅವಳು.
ಏ ಸೈಕಲ್ ಎತ್ತಲ್ಲ.
ಅಮ್ಮ ಲಾ ಇಲ್ಲ ನೋಡ ಅಮ್ಮ. ಅಮ್ಮ ಅವಳ ಚಿಕ್ಕಪ್ಪ ನೋಡ್ತಾವಳೆ.
ನಮ್ಮ ಅಕ್ಕನೂ ಕೂಡ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ಲು, ಅವಳಿಗೋಸ್ಕರನೇ ವೇಟ್ ಮಾಡ್ಕೊಂಡು ಕುಂತಿದ್ದೆ. ಭವ್ಯನಮ್ಮ ಮನೆಗೆ ಹೋದ್ರು. ಇನ್ನು ನಮ್ಮ ಅಕ್ಕ ಬಂದ್ಮೇಲೆ ಅವರು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರಿಗೂ ಕೂಡ ಪ್ರಸಾದ ಸಿಕ್ಕಿತ್ತು, ಅವರು ಪ್ರಸಾದ ತಿನ್ಕೊಂಡು ಇಲ್ಲಿ ಕುಂತಿದ್ದಾರೆ. ಈಗ ನೆಕ್ಸ್ಟ್ ಒಂಗಾಣಿ ದೊಡ್ಡಿಗೆ ಹೋಗ್ಬೇಕು. ಯಾಕಪ್ಪ ಅಂದ್ರೆ ನಮ್ಮ ಅಣ್ಣನ ಪಾಪದ ನಾಮಕರಣ ಇದೆ, ಅಮ್ಮವ್ರ ಮನೆ ದೇವರು ಮಡಿವಾಳ ಶಿವನಂಕೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ, ಅಲ್ಲಿಗೆ ಹೋಗ್ಬೇಕು. ಅದಕ್ಕೆ ಇವಾಗ ನೆಕ್ಸ್ಟ್ ಊರಿಗೆ ಹೊರಟ್ವಿ. ನಾವು ಆಲ್ರೆಡಿ ಊರಿಗೆ ಬಂದ್ವಿ. ಸೊ ಬಂದಿದ್ದೆ ಅಕ್ಕವ್ರು ಬೆಂಗಳೂರಿಂದ ಏನೇನೋ ಸಾಮಾನು ಹೂವು ಅದನ್ನೆಲ್ಲ ತಂದಿದ್ದಾರೆ. ಮೊದಲನೇ ಶ್ರಾವಣ ಶನಿವಾರದ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So next video upcoming video ನಾಮಕರಣದ್ದೇ ಆಗಿರುತ್ತೆ. ಸೊ ಆ ವಿಡಿಯೋಗೆ ವೇಟ್ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ನಿಮ್ಮ ಸಪೋರ್ಟ್ ಅಂತೂ ನಮ್ಮಂತ ಹೊಸ ಯೂಟ್ಯೂಬರ್ಗೆ ತುಂಬಾನೇ ಮುಖ್ಯ. ಮತ್ತೊಂದು ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.